ನಮಸ್ತೆ ನಾನು ಉಷಾ ವೇದಾ ಪಿರಮಿಡ್ ಮೆಡಿಟೇಷನ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ನಾವು ಗುರು ಸಕಲಾಮ ಅವರ ಅಂದರೆ ಜ್ಯೋತಿ ಪಟ್ಟಾಭಿರಾಮ್ ಅಂತ ಅವರ ಹೆಸರು ಅವರ ಪುಸ್ತಕದ ಈಗ ಈಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ಬಿಡುಗಡೆಯಾದ ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ ಅನ್ನೋ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ದೀವಿ ನಾವು ಅವರು ಒಂದೊಂದು ಬ್ಯಾಚ್ಗೂ ಕಮಲ ಪುಷ್ಪ ಅಂತ ಹೆಸರಿಟ್ಟಿದ್ದು ಒಂದೊಂದು ಅಧ್ಯಾಯಕ್ಕೂ ಕಮಲ ದಳ ಅಂತ ಹೆಸರಿಟ್ಟಿರೋದು ನಾವು ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡು ಮೊದಲನೇ ಅಧ್ಯಾಯನ ಮುಗಿಸಿದ್ವಿ ಈಗ ಕಮಲ ದಳ ಎರಡು ಇದರ ಹೆಡ್ಡಿಂಗ್ ಹೆಸರೇನು ಅಂತಂದರೆ ಮೊದಲಿಗೆ ಎಲ್ಲ ಗುರುಗಳಿಗೆ ಒಂದು ಸಣ್ಣಂತೆ ಮತ್ತು ಶ್ರೀವಿದ್ಯೆಯ ಋಷಿ ಪರಂಪರೆಗೆ ಗುರುಗಳ ಪರಂಪರೆಗೆ ನಮಸ್ಕರಿಸುತ್ತಾ ನನ್ನ ಮಾನಸ ದೇವತೆಯಾದ ಸಕಲಾಮ ಅವರಿಗೂ ನಮಸ್ಕರಿಸುತ್ತಾ ಶ್ರೀ ಎಂ ಅವರಿಗೂ ನಮಸ್ಕರಿಸುತ್ತಾ ಈ ಮುಂದುವರಿಸ್ಕೊತಾ ಹೋಗ್ತೀನಿ ಬಂಗಾರ ಬಣ್ಣದ ನಾಗ ಬಾಯಿ ತೆರೆದು ನಿಂತಾಗ ಅಂತ ತಿಳಿಸಿದ್ದಾರೆ ಅದು ಹೆಡ್ಡಿಂಗು ಕಮಲದಳ ಎರಡು ವಜ್ರದಂತೆ ಹೊಳೆಯುವ ಆ ಬೃಹತ್ ನಾಗನ ಕಣ್ಣುಗಳು ನನ್ನನ್ನೇ ನೋಡುತ್ತಿದ್ದವು ಅದು ತನ್ನ ಹರಿತ ನಾಲಿಗೆಯನ್ನು ಅಗ್ನಿಯ ಕೆಂಬಣ್ಣದ ಕಿರುಜ್ವಾಲೆಯಂತೆ ಆಗಾಗ ಹೊರಚಾಚುತ್ತಿತ್ತು ಬಂಗಾರ ಬಣ್ಣದ ಆ ನಾಗ ತನ್ನ ದೇಹದಾದ್ಯಂತ ಹೊರಹೊಮ್ಮಿಸುತ್ತಿದ್ದ ಸುವರ್ಣ ಪ್ರಭೆಗೆ ಸೂರ್ಯನೇ ಮಂಕಾದಂತೆ ಎನ್ನಿಸುತ್ತಿತ್ತು ಒಂದೊಮ್ಮೆ ಅದು ನನ್ನನ್ನು ಕಚ್ಚ ಬಯಸಿದಲ್ಲಿ ತಾನು ನಿಂತಲ್ಲಿಂದಲೇ ಬಾಗಿ ನನ್ನನ್ನು ಕಚ್ಚಿ ಹಾಕಬಹುದಿತ್ತು ಇದು ಮೇಲ್ಗಡೆ ಹೈಲೈಟ್ ಆಗಿ ಕೊಟ್ಟಿದ್ದಾರೆ ಇಷ್ಟು ವಿಷಯನ ಈಗ ನಾವು ಡೀಟೇಲಾಗಿ ವಿಷಯನ ತಿಳ್ಕೊತಾ ಹೋಗೋಣ ಒಂದು ಬೇಸಿಗೆಯ ಸಮಯದಲ್ಲಿ ಕಾಲೇಜಿಗೆ ರಜೆ ಇತ್ತು ಅಂದರೆ ಮೇಡಮ್ಮು ಅಂದರೆ ಸಕಲಮ್ಮ ಅವರು ಲೆಕ್ಚರರ್ ಅನ್ನೋದು ನಿಮಗೆಲ್ಲ ಗೊತ್ತಿದೆ ರಜೆ ಇತ್ತು ಹಾಗಾಗಿ ನನಗೆ ಹದಿನೈದು ದಿನಗಳ ಬಿಡುವಿತ್ತು ಈ ಸಮಯದಲ್ಲಿ ನಾನು ಆಧ್ಯಾತ್ಮ ಸಾಧನೆಗಾಗಿ ಸದುಪಯೋಗಪಡಿಸಿಕೊಳ್ಳಲು ತೀರ್ಮಾನ ಮಾಡಿಕೊಂಡಿದ್ದೆ ನಮ್ಮ ಮಂತ್ರೋಪದೇಶದ ಸಮಯದಲ್ಲಿ ಗುರುದೇವ ಸ್ವಾಮಿ ರಾಮ ಅವರು ಶ್ರೀ ವಿದ್ಯಾ ಸಮಯಾಚಾರ ಪರಂಪರೆಯ ಸಾಧನಾ ಮಾರ್ಗದಲ್ಲಿ ಪತಂಜಲಿ ಯೋಗ ಸ್ತೋತ್ರಗಳನ್ನು ಹೊರತುಪಡಿಸಿದರೆ ಸೌಂದರ್ಯ ಲಹರಿಗೆ ಅತ್ಯಂತ ಪ್ರಮುಖವಾದ ಪಠ್ಯ ಎಂದು ಹೇಳಿದ್ದು ಲಹರಿಯೇ ಸೌಂದರ್ಯ ಲಹರಿಯೇ ಅತ್ಯಂತ ಪ್ರಮುಖವಾದ ಪಠ್ಯ ಅಂತ ಹೇಳಿದರು ನನಗೆ ನೆನಪಾಯಿತು ಅಂತ ತಿಳಿಸ್ತಾರೆ ಸಕಲಾಮ ಅವರು ಬಾಬಾ ಸೌಂದರ್ಯ ಲಹರಿಯ ಮೊದಲ ಐದು ಶ್ಲೋಕಗಳನ್ನು ಮಂತ್ರಗಳಾಗಿ ನೀಡಿ ಪ್ರತಿದಿನ ಪಠಿಸಲು ಹೇಳಿದ್ದರು ಅವು ಅತ್ಯಂತ ಶಕ್ತಿಯುತವಾದ ಮಂತ್ರಗಳು ಯಾವುದು ಸೌಂದರ್ಯ ಲಹರಿಯಲ್ಲಿರುವಂತಹ ಮೊದಲ ಐದು ಶ್ಲೋಕಗಳು ಪ್ರತಿನಿತ್ಯ ಸೌಂದರ್ಯ ಲಹರಿಯ ಉಳಿದ ಭಾಗಗಳನ್ನು ಪ್ರತಿದಿನ ಓದಬೇಕು ಅಂತ ಹೇಳಿದರು ಹಾಗಾಗಿ ನಾನು ಆ ಪಠ್ಯವನ್ನು ಅದರ ಹಲವು ವ್ಯಾಖ್ಯಾನಗಳನ್ನು ಸಾಕಷ್ಟು ಬಾರಿ ಅಧ್ಯಯನ ಮಾಡಿದ್ದೆ ಅಂತ ಸಕಲಾಮ ಗುರುಗಳು ತಿಳಿಸ್ತಾರೆ ಗುರುಮಾವರು ಅವರು ಹೀಗಾಗಿ ಈ ಹದಿನೈದು ದಿನಗಳಲ್ಲಿ ಸೌಂದರ್ಯ ಲಹರಿಯ ಮಂತ್ರವೊಂದರ ಜಪಾನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ ಸೌಂದರ್ಯ ಲಹರಿಯ ಮಂತ್ರಗಳ ಅನುಷ್ಠಾನಕ್ಕೆ ಪರಂಪರೆಯಲ್ಲಿ ಅತ್ಯಂತ ಮಹತ್ವವಿದೆ ಯಾಕೆಂದರೆ ಸೌಂದರ್ಯ ಲಹರಿಯ ಮಂತ್ರಗಳು ಖಚಿತವಾಗಿ ಸಿದ್ಧಿದಾಯಕವೂ ಫಲಪ್ರದಾಯಕವೂ ಆಗಿದೆ ಸೌಂದರ್ಯ ಲಹರಿಯ ಪುಸ್ತಕದಲ್ಲೇ ಮಂತ್ರ ಫಲಗಳನ್ನು ಬರೆಯಲಾಗಿದೆ ಅಂತ ತಿಳಿಸ್ತಾರೆ ಅನುಷ್ಠಾನ ಮಾಡಿಯೂ ನಿಗದಿತ ಫಲ ಬರಲಿಲ್ಲವೆಂದಾದರೆ ಮಂತ್ರದಲ್ಲೇನೋ ಕೊರತೆ ಇದೆ ಎಂದಲ್ಲ ಬದಲಾಗಿ ಸಾಧಕನ ಸಾಧನೆಯಲ್ಲೇ ಏನೋ ಕೊರತೆ ಇದೆ ಎಂದರ್ಥ ಅಂತ ತಿಳಿಸ್ತಾರೆ ಸಕಲಾಮ ಅವರು ಶ್ರದ್ಧೆಯ ಕೊರತೆ ಏಕಾಗ್ರತೆಯ ಕೊರತೆ ಮನಃಶುದ್ಧಿಯ ಕೊರತೆ ಇತಿ ಮಿತಿ ಮತ್ತು ಸ್ಥಿತಿ ಏರುಪೇರು ಮನಸ್ಸಿನದ್ದು ಬೇಜವಾಬ್ದಾರಿತನ ಹೀಗೆ ಏನಾದರೂ ಇರಬಹುದು ಅಂತ ತಿಳಿಸ್ತಾರೆ ಕೆಲವೊಮ್ಮೆ ಸರಿಯಾದ ಫಲಪ್ರಾಪ್ತಿಯಾಗದೇ ಹೋಗಬಹುದು ಆಗ ಸಾಧಕ ಏನು ಮಾಡಬೇಕು ಅಂದರೆ ಮತ್ತೊಮ್ಮೆ ಇಡೀ ಅನುಷ್ಠಾನವನ್ನು ಮತ್ತೆ ಮಾಡಬೇಕು ಇಡೀ ಅನುಷ್ಠಾನವನ್ನು ಪುನರಾವರ್ತಿಸಬೇಕು ಪೂರ್ಣ ಫಲ ಪ್ರಾಪ್ತಿಯಾಗುವವರೆಗೂ ಶಿಸ್ತು ಮತ್ತು ಛಲ ಹಿಡಿದು ಅನುಷ್ಠಾನ ಮಾಡಬೇಕು ಪೂರೈಸಬೇಕು ಅಂತ ತಿಳಿಸ್ತಾರೆ ಹಾಗೆ ಮಾಡಿದ್ದೇ ಹೌದಲ್ಲಿ ಸಂಪೂರ್ಣ ಫಲ ಪ್ರಾಪ್ತಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಸಕಲಾಮ ತಿಳಿಸ್ತಾ ಇದ್ದಾರೆ ಹಾಗೆ ನಾನು ಯಾವ ಮಂತ್ರದ ಅನುಷ್ಠಾನ ಕೈಗೊಳ್ಳಬೇಕೆಂದು ಫಲಪ್ರಾಪ್ತಿ ವಿಭಾಗದಲ್ಲಿ ನೋಡ್ತಾ ಇದ್ದೆ ನನ್ನ ಕಣ್ಣು ಅಪ್ರಯತ್ನಪೂರ್ವಕವಾಗಿ ಮೋಕ್ಷ ಪ್ರಾಪ್ತಿಯ ಖಚಿತ ಫಲ ನೀಡುವ ಮಂತ್ರದ ಮೇಲೆ ನಿಂತಿತು ಅದು ಜಪೋಜ್ ಜಲ್ಪ ಶಿಲ್ಪಂ ಕಕ್ ಸಕಲಮಫಿ ಮುದ್ರಾ ವಿರಚನಾ ಎಂಬ ಮಂತ್ರ ಅದನ್ನೇ ಅನುಷ್ಠಾನ ಮಾಡಲು ನಿರ್ಧರಿಸಿದೆ ಅಡಚಣೆಗಳು ಕಡಿಮೆ ಇರಬಹುದಾದ ಒಂದು ಜಾಗದಲ್ಲಿ ಈ ಅನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ ಮಿತ್ರರೊಬ್ಬರು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ತೋಟದ ಮಧ್ಯೆ ಪುಟ್ಟ ತೋಟದ ಮನೆಯೊಂದನ್ನು ನಿರ್ಮಿಸಿದ್ದರು ಅಲ್ಲಿ ಬಹು ಎತ್ತರದಲ್ಲಿ ಬೃಹತ್ ನೀರಿನ ಟ್ಯಾಂಕ್ ಒಂದನ್ನು ಇಟ್ಟಿದ್ದರು ಸಾಕಷ್ಟು ಹಣ್ಣು ತರಕಾರಿಗಳ ಗಿಡ ಬಳ್ಳಿಗಳನ್ನು ಬೆಳೆಸಿದರು ತೋಟ ನೋಡಿಕೊಳ್ಳಲು ಒಬ್ಬ ಚಿಕ್ಕ ಕುಟುಂಬವೊಂದನ್ನು ಒಂದು ಚಿಕ್ಕ ಕುಟುಂಬವನ್ನು ಅಲ್ಲಿ ವಾಸವಾಗಿ ಇಟ್ಟಿದ್ದರು ತೀರಾ ಅತ್ಯಗತ್ಯ ವಸ್ತುಗಳು ಮಾತ್ರ ಅಲ್ಲಿ ಲಭ್ಯ ಇತ್ತು ಅಷ್ಟೇ ನಾನು ವಾಸವಿದ್ದ ಚಿಕ್ಕ ಕೋಣೆಯಿಂದ ನೂರು ಹೆಜ್ಜೆಗಳ ದೂರದಲ್ಲಿ ಎತ್ತರದಲ್ಲಿ ಒಂದು ದೊಡ್ಡ ನೀರಿನ ಟ್ಯಾಂಕ್ ಇತ್ತು ಅದರ ನೆರಳಿನಲ್ಲಿ ಕೆಳಗಡೆ ಸಿಮೆಂಟಿನ ನೆಲ ತಂಪಾಗಿತ್ತು ಅಲ್ಲಿ ಚಾಪೆ ಹಾಸಿ ಕುಳಿತು ನನ್ನ ಮೊದಲ ದಿನದ ಜಪಾನುಷ್ಠಾನ ಪ್ರಾರಂಭ ಮಾಡಿದೆ ನಾಲ್ಕು ಸಾಲಿನ ದೀರ್ಘ ಮಂತ್ರವದು ಅದನ್ನು ಪ್ರತಿನಿತ್ಯ ಕನಿಷ್ಠ ಸಾವಿರ ಸಲ ಜಪ ಶಾಸ್ತ್ರಗಳಲ್ಲಿ ಹೇಳಿರುವ ರೀತಿಯಲ್ಲಿ ಮಾಡುತ್ತಿದ್ದೆ ಸುದೀರ್ಘ ಮಂತ್ರವಾದ್ದರಿಂದ ಜಪ ಮನೋಗತವಾದದ್ವಾಗುವುದು ಸುಲಭವೇನೂ ಇರಲಿಲ್ಲ ಎರಡು ಮೂರು ದಿನಗಳ ನಿರಂತರ ತಪನೆಯ ನಂತರ ನಾಲ್ಕನೆಯ ದಿನದ ಹೊತ್ತಿಗೆ ಮಂತ್ರ ಮನೋಗತವಾಗಿತ್ತು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಹೀಗೆ ಮೂರು ಹೊತ್ತು ಅನುಷ್ಠಾನ ನಡೆಯುತ್ತಿತ್ತು ಕೆಲವೊಮ್ಮೆ ಮನಸ್ಸು ಹಠ ಹೂಡುತ್ತಿತ್ತು ದಣಿದು ಬಿಡುತ್ತಿದ್ದೆ ಆಗ ಏಕಾಗ್ರತೆಯು ಕಡಿಮೆಯಾಗ್ತಾ ಇತ್ತು ಮತ್ತೆ ಎಚ್ಚೆತ್ತುಕೊಂಡು ಏಕಾಗ್ರತೆಯನ್ನು ಒಗ್ಗೂಡಿಸಿಕೊಂಡು ಮುಂದುವರಿಯುತ್ತಿದ್ದೆ ಒಟ್ಟಿನಲ್ಲಿ ಎಲ್ಲ ಸವಾಲಿನ ನಡುವೆಯೂ ಅನುಷ್ಠಾನ ನಿಲ್ಲದೆ ಮುಂದುವರೆದಿತ್ತು ಐದಾರು ದಿನಗಳು ಕಳೆಯುತ್ತಿದ್ದಂತೆ ಮನಸ್ಸಿನಲ್ಲಿ ಅನುಮಾನಗಳು ಹುಟ್ಟಿದವು ಅನುಷ್ಠಾನ ಸರಿಯಾಗಿ ಆಗುತ್ತಿದೆಯೋ ಇಲ್ಲವೋ ಹೀಗೆ ನಾನಾ ತರಹದ್ದು ಆರರಿಂದ ಎಂಟು ಗಂಟೆ ಕುಳಿತು ಅನುಷ್ಠಾನ ಮಾಡುತ್ತಿದ್ದೆ ಉಳಿದಂತೆ ಒಬ್ಬಳೇ ಇರುತ್ತಿದ್ದೆ ಆಗ ಮನೆಯಲ್ಲಿ ಅತ್ತೆ ಮತ್ತು ಗಂಡನ ಆರೈಕೆಯಲ್ಲಿ ಬಿಟ್ಟು ಬಂದಿದ್ದ ಕೇವಲ ಮೂರು ವರ್ಷದ ನನ್ನ ಮಗಳ ಮುದ್ದು ಮುಖ ನೆನಪಾಗಿ ಅಳು ಬರುವಂತಾಗುತ್ತಿತ್ತು ಯಾವುದೇ ಕಾರಣಕ್ಕೂ ಅನುಷ್ಠಾನ ಪೂರ್ಣಗೊಳಿಸುವವರೆಗೂ ಯಾರಿಗೂ ಕರೆ ಮಾಡಲು ಇಲ್ಲಿಂದ ಹೊರ ಹೋಗುವುದಿಲ್ಲವೆಂದು ಸಂಕಲ್ಪ ಮಾಡಿದ್ದೇನಾದ್ದರಿಂದ ಹೊರಗೆಲ್ಲೂ ಹೋಗಲು ಇಲ್ಲ ನಾನು ಏನೆಂದು ನನ್ನೊಳಗೆ ನೋಡಿಕೊಳ್ಳಬೇಕಿತ್ತು ನನಗೆ ಇಂಥ ಸಂದರ್ಭಗಳಲ್ಲಿ ಇಲ್ಲದ ಅಲ್ಲದಿದ್ದರೆ ತಾನೇನು ಎಂದು ಮನುಷ್ಯನಿಗೆ ಅರ್ಥವಾಗುವುದೇ ಇಲ್ಲ ನಾವೇನು ಅಂತ ತಿಳ್ಕೋಬೇಕು ಅಂದರೆ ನಮ್ಮ ಹಠ ಸಾಧನೆ ಮುಖ್ಯ ಅಂತ ತಿಳಿಸ್ತಾ ಇದ್ದಾರೆ ಸಕಲಾಮ ಅವರು ಹೀಗೆ ಹತ್ತು ದಿನಗಳು ಕಳೆದಿತ್ತು ಅಷ್ಟೊತ್ತಿಗೆ ಇದೆಲ್ಲ ನನ್ನ ಬಹಳ ಕಷ್ಟ ಇದೆಲ್ಲ ನನಗೆ ಬಹಳ ಕಷ್ಟ ಅನ್ನಿಸ್ತಾ ಇತ್ತು ಬಾಬಾರನ್ನು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದೆ ಅಂದರೆ ಶ್ರೀ ರಾಮ ಅವ್ರನ್ನ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ರು ಇಷ್ಟು ದಿನ ಬಾಬಾರ ನೆನಪಾಗಿರಲೇ ಇಲ್ಲ ಸೌಂದರ್ಯ ರಹ ಲಹರಿಯಲ್ಲೇ ಮುಳುಗಿ ಹೋಗಿದ್ದೆ ಈಗ ನೆನಪಾಯಿತು ಬಾಬಾರನ್ನು ಕೇಳದೆಯೇ ಈ ಅನುಷ್ಠಾನ ಕೈಗೊಂಡಿದ್ದೆ ನನಗೆ ಭಯವಾಗತೊಡಗಿತು ಅನುಷ್ಠಾನ ಮುಂದುವರಿಸುವುದು ಇನ್ನೂ ಸಾಧ್ಯವೇ ಇಲ್ಲ ಎನಿಸತೊಡಗಿತು ಬಾಬಾರಲ್ಲಿ ಕ್ಷಮೆ ಕೋ ಕೋರಿದೆ ನಿಮ್ಮನ್ನು ಕೇಳದೆ ಅನುಷ್ಠಾನ ಪ್ರಾರಂಭಿಸಿದ್ದಕ್ಕೆ ನನ್ನ ಮೇಲೆ ದಯವಿಟ್ಟು ಕೋಪಕೊಳ್ಳಬೇಡಿ ಬಾಬಾ ಎಂದು ಗೋಗರೆದೆ ಮತ್ತೀಗ ಈ ಅನುಷ್ಠಾನ ಪೂರ್ಣಗೊಳ್ಳದೆ ಹೋದರೆ ಏನು ಗತಿ ಅಂತ ಭಯ ಆಯಿತು ಭಗವತಿ ಅಂದರೆ ಜಗನ್ಮಾತೆ ನನ್ನನ್ನು ಕ್ಷಮಿಸ್ತಾಳ ಹೀಗೆ ಸಾಧಕರ ಮನಸ್ಸಿನಲ್ಲಿ ಸಹಜವಾಗಿ ಉಂಟಾಗಬಹುದಾದ ಎಲ್ಲ ಕಳವಳ ತುಳುಮ ತುಮುಲ ಗೊಂದಲಗಳು ನನ್ನ ಮನಸ್ಸಿನಲ್ಲೂ ಮೂಡಿತು ಅಂತ ತಿಳಿಸ್ತಾರೆ ಹೊಯ್ದಾಡತೊಡಗಿದವು ಒಮ್ಮೆ ಮನಸ್ಸು ಇನ್ನೂ ಕೇವಲ ಎರಡೇ ದಿನಗಳಿವೆ ಹೇಗೋ ಮುಗಿಸಿಬಿಡು ಎಂದರೆ ಅದೇ ಮನಸ್ಸು ಮತ್ತೊಮ್ಮೆ ಇಲ್ಲ ಏನು ಬೇಕಾದರೂ ಆಗಲಿ ಇನ್ನೊಂದು ಕ್ಷಣವೂ ಇಲ್ಲಿರುವುದು ಸಾಧ್ಯವಿಲ್ಲ ಎಂದು ತೀವ್ರ ಗೊಂದಲಕ್ಕೆ ಬೀಳುತ್ತಿತ್ತು ಮನಸ್ಸು ಬಲು ಮೋಸಗಾರ ಅಂತ ಸಕಲಾಮ ಗುರುಗಳು ತಿಳಿಸಿದ್ದಾರೆ ಇಷ್ಟೆಲ್ಲ ಗೊಂದಲ ಸವಾಲುಗಳ ನಂತರ ಹತ್ತನೆಯ ದಿನ ಪೂರ್ಣಗೊಂಡಾಗ ನನ್ನಲ್ಲೊಂದು ಬಗೆಯ ಮಹತ್ತರ ಬದಲಾವಣೆ ಉಂಟಾಗಿತ್ತು ನನ್ನ ಅರಿವಿಗೆ ಬಂತು ನನ್ನ ಪ್ರಾರ್ಥನೆ ತಲುಪಬೇಕಾದಲ್ಲಿಗೆ ತಲುಪಿತ್ತು ಎನ್ನಿಸುತ್ತದೆ ನನ್ನೊಳಗೆ ಅಪರಿಮಿತವಾದ ಆನಂದ ಹೊರಹೊಮ್ಮುತ್ತಿತ್ತು ಅಂತ ತಿಳಿಸರೆ ಹನ್ನೊಂದನೆಯ ದಿನ ಬೆಳಿಗ್ಗೆ ಬೇಗನೆ ಅನುಷ್ಠಾನಕ್ಕೆ ಹೊರಟು ಇನ್ನೇನು ಒಂದಷ್ಟು ಹೆಜ್ಜೆ ನಡೆದಿರಬೇಕು ನನ್ನ ನಡಿಗೆ ಇದ್ದಕ್ಕಿದ್ದಂತೆ ಬಹಳ ಹಗುರಗೊಂಡಂತೆ ಅನಿಸತೊಡಗಿತು ತೇಲುವಷ್ಟು ಹಗುರ ನನ್ನ ಇಡೀ ಅಸ್ತಿತ್ವವೇ ಆನಂದದಿಂದ ತುಂಬಿತ್ತು ಯಾವುದೋ ಹಾಡು ಹಾಡಿಕೊಳ್ಳುತ್ತಾ ನಡೆಯುತ್ತಿದ್ದೆ ಕೆಲಸದವರು ಹತ್ತಿರದಲ್ಲೆಲ್ಲೋ ಇರಲಿಲ್ಲ ತೋಟದ ಮಧ್ಯದಲ್ಲೆಲ್ಲೋ ಹೋದಂತಿತ್ತು ಬೆಳಗ್ಗಿನ ಅನುಷ್ಠಾನವನ್ನು ಯಶಸ್ವಿಯಾಗಿ ಮುಗಿಸಿದೆ ಬಂದು ತಿಂಡಿ ತಿಂದೆ ಕೊಂಚ ವಿರಮಿಸಿದೆ ಹತ್ತುವರೆ ಹೊತ್ತಿಗೆ ಮತ್ತೆ ಎದ್ದು ಹೊರಟೆ ಒಂದೂವರೆ ಗಂಟೆಯವರೆಗೂ ಅನುಷ್ಠಾನ ಮಾಡಿದೆ ಮಾಡೋಣ ಎಂದು ಹೊರಟೆ ಕೈಯಲ್ಲಿ ಒಂದು ನೋಟ್ ಪುಸ್ತಕ ನೋಟ್ ಪುಸ್ತಕವನ್ನು ಏನಾದರೂ ಬೇಕಿದ್ದರೆ ಬರೆದುಕೊಳ್ಳಲೆಂದು ಎತ್ತಿಕೊಂಡು ಹೋದೆ ಅಂತ ತಿಳಿಸ್ತಾರೆ ಭರತನಾಟ್ಯದ ಜತಿಯೊಂದನ್ನು ಹಾಡಿಕೊಳ್ಳುತ್ತಾ ನೋಟ್ ಪುಸ್ತಕದ ಮೇಲೆ ತಾಳ ಹಾಕುತ್ತಾ ನನ್ನದೇ ಪ್ರಪಂಚದಲ್ಲಿ ಮುಳುಗೇಳುತ್ತಾ ಸಣ್ಣನೆಯ ಕಾಲುದಾರಿಯಲ್ಲಿ ನೀರಿನ ಟ್ಯಾಂಕಿನತ್ತ ನಡೆಯುತ್ತಲಿದ್ದೆ ಗಗನದಲ್ಲಿ ಬೇಸಿಗೆಯ ಸೂರ್ಯ ಪ್ರಖರವಾಗಿ ಪ್ರಜ್ವಲಿಸುತ್ತಿದ್ದರೂ ತಂಗಾಳಿ ಬೀಸುತ್ತಿದ್ದರಿಂದ ಹವಾಮಾನ ಹಿತಕರವಾಗಿತ್ತು ಅಂತ ತಿಳಿಸ್ತಾರೆ ಹಾದಿಯ ಅಕ್ಕಪಕ್ಕದಲ್ಲಿ ಆರೇಳು ಅಡಿ ಎತ್ತರಕ್ಕೆ ಹುಲ್ಲು ಬೆಳೆದಿತ್ತು ಇದ್ದಕ್ಕಿದ್ದಂತೆ ಹಾದಿಯ ಬದಿಯ ಹುಲ್ಲಿನ ನಡುವೆ ಏನೋ ಚಲಿಸಿದಂತಾಯಿತು ನಾನು ಗಕ್ಕನೆ ನಿಂತೆ ಕಣ್ಣು ತೆರೆದರೆ ನನ್ನೆದುರು ಕಾಲು ಹಾದಿಯ ಮೇಲೆ ಸುಮಾರು ಏಳು ಆರೂವರೆ ಅಡಿ ಉದ್ದನೆಯ ಬೃಹತ್ತಾದ ಅಮೋಘವಾದ ನಾಗ ತನ್ನ ಬಿಚ್ಚಿ ಬಾಲದ ತುದಿಯನ್ನು ನೇರ ಮಾಡಿ ನೆಟ್ಟಗೆ ನಿಂತಿತ್ತು ಹಾವಿಗೂ ನನಗೂ ನಡುವೆ ಕೇವಲ ಮೂರು ಅಡಿ ಅಂತರ ಇತ್ತು ಅಷ್ಟೇ ಕೈಯಲ್ಲಿದ್ದ ನೀರಿನ ಬಾಟಲಿ ನೋಟ್ ಪುಸ್ತಕ ನನಗೆ ಅರಿವಿಲ್ಲದಂತೆಯೇ ಕೆಳಗೆ ಬಿದ್ದಿತ್ತು ಸಕಲಾಂ ಅವ್ರಿಗೆ ತುಂಬ ಭಯ ಆಗೋಗಿತ್ತಂತೆ ಭಯದಲ್ಲಿ ಬಾಯಿ ತೆಗೆದು ನಿಂತ್ಕೊಂಡಿದ್ದೆ ಬಾಯಿ ತೆರೆದೇ ನಿಂತುಬಿಟ್ಟಿದ್ದೆ ಅಂತ ಕ್ಷಣ ಕ್ಷಣಕಾಲ ಅವ್ರಿಗೆ ಮೃತ್ಯುನೇ ಎದುರುಗಡೆ ಬಂದು ನಿಂತಿದೆ ಅನಿಸುತ್ತು ಇನ್ನೇನು ಸತ್ತೇ ಹೋಗ್ತೀನಿ ನಾನು ಅಂತ ಅನ್ನಿಸ್ತಾ ಅನ್ನಿಸ್ತಂತ ಅವ್ರಿಗೆ ನನ್ನ ಹೃದಯ ಜೋರಾಗಿ ಬಡ್ಕೋತಾ ಇತ್ತು ಆ ಶಬ್ದ ನನಗೆ ಕೇಳಿಸ್ತಾ ಇತ್ತು ಅಂತ ತಿಳಿಸ್ತಾರೆ ನನ್ನ ಉಸಿರಾಟ ತೀವ್ರವಾಗಿತ್ತು ಅಂತ ತಿಳಿಸ್ತಾರೆ ಇಡೀ ದೇಹ ನನ್ನ ದೇಹ ಮರುಗಟ್ಟಿದಂತೆ ಆಗೋಗಿತ್ತು ನನ್ನ ದೃಷ್ಟಿ ಕೋರೈಸುವ ವಜ್ರಗಳಂತಿದ್ದ ಆ ಹಾವಿನ ಕಣ್ಣುಗಳಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದೆಯೇನೋ ಎಂಬಂತೆ ಕಣ್ಣು ಬದಲಿಸಲಾಗಲಿಲ್ಲ ಅಂತ ತಿಳಿಸ್ತಾರೆ ಆಶ್ಚರ್ಯದ ವಿಷಯ ಏನು ಅಂದರೆ ಆ ಹಾವಿನಿಂದ ಪಾರಾಗುವುದರ ಯೋಚನೆ ಆಗಲಿ ನನ್ನ ಜೀವ ಉಳಿಸಿಕೊಳ್ಳುವ ಯೋಚನೆ ಆಗಲಿ ನನ್ನ ಮನಸ್ಸಿಗೆ ಬರಲೇ ಇಲ್ಲ ನನ್ನೆದುರು ಆ ಕ್ಷಣ ನನಗಿಂತಲೂ ಎರಡಡಿ ಎತ್ತರದಲ್ಲಿ ತನ್ನ ಅಗಾಧ ಹೆಡೆ ತೆರೆದು ನಿಂತಿದ್ದ ಬಂಗಾರದ ಬೆಳಕು ಸೂಸುತ್ತಿದ್ದ ನಾಗನ ಹೊರತಾಗಿ ಈ ಜಗತ್ತಿನ ಬೇರೇನೂ ಅಸ್ತಿತ್ವದಲ್ಲೇ ಇರಲಿಲ್ಲ ಅಷ್ಟು ಆ ಲೆವೆಲ್ಗೆ ಅದರೊಳಗಡೆ ಒಟ್ಟೋಗಿದರು ಮನಸು ಅದು ತನ್ನ ಹರಿತ ನಾಲಿಗೆಯನ್ನು ಅಗ್ನಿಯ ಕೆಂಬಣ್ಣದ ಕಿರುಜ್ವಾಲೆಯಂತೆ ಆಗಾಗ ಹೊರಚಾಚು ಚಾಚುತ್ತಿತ್ತು ಬಂಗಾರ ಬಣ್ಣದ ಆ ನಾಗ ತನ್ನ ದೇಹದಾದ್ಯಂತ ಹೊಮ್ಮಿಸುತ್ತಿದ್ದ ಸುವರ್ಣ ಪ್ರಭೆಗೆ ಸೂರ್ಯನೇ ಮಂಕಾದಂತೆ ಅನ್ನಿಸುತ್ತಿತ್ತು ಅಂತಹ ಬೆಳಕು ಅದರ ದೇಹದಿಂದ ಹೊರಹೊಮ್ಮುತ್ತಿದ್ದು ಅದೆಷ್ಟು ನಿಶ್ಚಲವಾಗಿ ನಿಂತಿತ್ತೆಂದರೆ ಕೇವಲ ಅದರ ನಾಲಿಗೆಯ ಚಲನೆಯಿಂದ ಮಾತ್ರ ಅದು ಜೀವಂತ ಸ್ಪರ್ ಸರ್ಪವೆಂದು ನನಗೆ ತಿಳಿಯುತ್ತಿತ್ತು ಅದಲ್ಲದಿದ್ದರೆ ಶಿಲ್ಪಿಯೊಬ್ಬ ಬಂಗಾರದಲ್ಲಿ ಕಡೆದ ನಾಗನ ಶಿಲ್ಪದಂತಿತ್ತು ಅದು ಅದರ ಹೆಡೆ ನನಗಿಂತಲೂ ಸಾಕಷ್ಟು ಎತ್ತರದಲ್ಲಿದ್ದ ಕಾರಣ ನಾನು ಕತ್ತೆತ್ತಿ ಅದರ ಕಡೆ ನೋಡುತ್ತಿದ್ದೆ ಅದೇನಾದರೂ ನನ್ನನ್ನು ಕಚ್ಚ ಬಯಸಿದ್ದರೆ ತಾನು ನಿಂತಲ್ಲಿಂದಲೇ ಬಾಗಿ ನನ್ನನ್ನು ಕಚ್ಚಿ ಬಿಡಬಹುದಿತ್ತು ಅಷ್ಟು ಎತ್ತರದಲ್ಲಿತ್ತದು ಒಂದು ಕಡೆ ಸ್ವಲ್ಪ ಹೆದರಿಕೆ ಎನಿಸುತ್ತಿದ್ದರೂ ನಾಗ ನನ್ನನ್ನು ಮಂತ್ರ ಮುಗ್ಧಗೊಳಿಸಿತ್ತು ಒಂದು ಬಗೆಯಲ್ಲಿ ಅದರ ಎಡೆಗೆ ಸಂವೋಹಿತಳಾಗಿ ಬಿಟ್ಟಿದ್ದೆ ಅಷ್ಟು ಸುಂದರವಾಗಿತ್ತು ಅಷ್ಟು ನಿಶ್ಚಲ ಆಗ ಅಲ್ಲಿ ಕಾಲ ಸ್ತಬ್ಧಗೊಂಡಿತ್ತು ಅದೆಷ್ಟು ಸಮಯ ನನ್ನ ಹಾಗೂ ಆ ನಾಗದ ನಡುವೆ ಹಾಗೇ ಕಳೆಯಿತೋ ಗೊತ್ತಿಲ್ಲ ನಾನು ನಾ ಕಳೆದು ಹೋಗಿದ್ದೆ ಮೂಕ ವಿಸ್ಮಿತಳಾಗಿದ್ದೆ ನಂತರ ಆ ಹಾವು ಸಂಪೂರ್ಣ ನನಗೆ ಬೆನ್ನು ಮಾಡಿ ನೆಲದತ್ತ ಬಾಗಿ ಅದೃಶ್ಯವಾಯಿತು ಎಷ್ಟು ಅದ್ಭುತವಾಗಿದೆ ಅಲ್ಲ ಸಕಲಾಮ ಅವರ ಆಧ್ಯಾತ್ಮಿಕ ಈ ನಡಿಗೆ ಬೆಳವಣಿಗೆ ಆ ಸರ್ಪದ ದೃಶ್ಯ ಕಂಡಾಗ ಅಮ್ಮಂಗೆ ಹೇಗೆ ಅನಿಸಿದೆ ಅಲ್ಲ ಆನಂದ ಅನಿಸುತ್ತೆ ಅದೃಷ್ಟವಂತರು ನಾವು ಅವರ ಪುಸ್ತಕವನ್ನು ನಾವು ಓದಿ ಅವರ ಅನುಭವವನ್ನು ತಿಳ್ಕೊತಾ ಇದ್ದೀವಿ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಅಂದ್ಕೊತೀನಿ ಧನ್ಯವಾದ ಜಯ ಸಕಲಾಮ ಥ್ಯಾಂಕ್ ಯು ಥ್ಯಾಂಕ್ ಯು ನನಗೆ ಪ್ರಜ್ಞೆಯುಂಟಾದಾಗ ನನ್ನ ಕಾಲುಗಳು ನಡುಗುತ್ತಿದ್ದವು ಇಡೀ ಮೈ ಒಂದು ಬಗೆಯ ಶಕ್ತಿಯ ಉತ್ಕರ್ಷದಲ್ಲಿ ಕಂಪಿಸುತ್ತಿತ್ತು ಕೆಲಕ್ಷಣ ಅಲ್ಲಿಯೇ ಸುಧಾರಿಸಿಕೊಂಡೆ ನನ್ನ ಮನಸ್ಸು ಅದೆಷ್ಟು ಸ್ತಂಭೀಭೂತವಾಗಿತ್ತೆಂದರೆ ಗುರುವಿನ ನೆನಪು ಬರಲಿಲ್ಲ ಈಗ ಮತ್ತೆ ನೀರಿನ ಟ್ಯಾಂಕ್ ಬಳಿ ಹೋಗಿ ಕುಳಿತು ಅನುಷ್ಠಾನ ಮುಂದುವರಿಸಬೇಕೋ ಬೇಡವೋ ಎಂಬ ಬಗ್ಗೆ ಗೊಂದಲ ಉಂಟಾಯಿತು ಅದು ಯಾಕೋ ಗೊತ್ತಿಲ್ಲ ಮನಸ್ಸಿನಲ್ಲಿ ಒಂದು ಬಗೆಯ ವಿಚಿತ್ರ ಆನಂದ ಅನುಭೂತಿ ಇದ್ದರೂ ದೇಹಕ್ಕೆ ಮಾತ್ರ ತೀವ್ರವಾಗಿ ಸುಸ್ತಾಗಿತ್ತು ದೇಹವನ್ನು ಹಿಂಡಿ ಹಾಕಿದ ಅನುಭವ ನನ್ನ ಇಡೀ ನರಮಂಡಲವನ್ನು ಮೇಲಕ್ಕೆ ಜಗ್ಗಿದಂತ ಅಂತ ಅನಿಸಿತ್ತು ಆದರೂ ಅನುಷ್ಠಾನ ಮುಂದುವರಿಸಲೇಬೇಕೆಂಬ ಸಂಕಲ್ಪಕ್ಕೆ ಬದ್ಧಳಾಗಿ ಅತ್ಯಂತ ಕಷ್ಟಪಟ್ಟು ಹೆಜ್ಜೆ ಎತ್ತಿಟ್ಟು ನಡೆಯತೊಡಗಿದೆ ನೀರಿನ ಟ್ಯಾಂಕ್ನ ನೆರಳಿನಲ್ಲಿ ಎಂದಿನಂತೆ ಚಾಪೆ ಹಾಸಿ ಕುಳಿತು ಜಪ ಮುಂದುವರಿಸಿದೆ ಅನುಷ್ಠಾನ ಮುಗಿಸಿ ಬಂದು ಊಟ ಮಾಡಿ ಕೊಂಚ ವಿರಮಿಸಿದೆ ಒಂದು ಬಗೆಯ ಅರೆ ನಿದ್ರೆಯ ಅವಸ್ಥೆಯಲ್ಲಿದ್ದೆ ಆ ಸ್ಥಿತಿಯಲ್ಲಿ ಇದ್ದಕ್ಕಿದ್ದಂತೆ ಆ ನಾಗ ಕುಂಡಲಿನಿ ಭಗವತಿಯಲ್ಲದೆ ಮತ್ಯಾರೂ ಅಲ್ಲ ಎಂಬುದು ಹೃದ್ಗೋಚರವಾಯಿತು ಅದೇ ಕ್ಷಣದಲ್ಲಿ ಒಳಗಿನಿಂದ ಯಾರೋ ಜೋರಾಗಿ ನಿನ್ನ ಅನುಷ್ಠಾನ ಪೂರೈಸಿದೆ ಎಂದು ಬಲವಾಗಿ ಹೇಳಿದಂತಾಯಿತು ದಿಗ್ಗನೆ ಎದ್ದು ಕುಳಿತೆ ಹೌದು ಆ ಸಂತೃಪ್ತ ಭಾವ ಮನ ತುಂಬಿದೆ ಹನ್ನೆರಡು ದಿನಗಳ ಸಂಕಲ್ಪ ಮಾಡಿದ್ದೇನಾದರೂ ಹನ್ನೊಂದನೆಯ ದಿನಕ್ಕೆ ಹೀಗೆನಿಸಿತು ಇಂಥ ಅದ್ಭುತವಾದ ಅನುಭವ ಅಲ್ವಾ ಅಮ್ಮ ಅಮ್ಮನವ್ರದ್ದು ಸೂಪರ್ ಹ್ಞೂ ಆಗುತ್ತೆ ಅವತ್ತಿಗೆ ನನಗೆ ಕೊಂಡಲಿನಿ ಜಾಗೃತಿಯ ಕುರಿತಾಗಿ ಯಾವ ಮಾಹಿತಿಯೂ ತಿಳಿದಿರಲಿಲ್ಲ ಇಂದಿನಂತೆ ಮೊಬೈಲ್ ಯುಗವು ಆಗ ಇರಲಿಲ್ಲ ಅಂತ ತಿಳಿಸ್ತಾರೆ ಸಂಜೆ ಹೈವೇಯಲ್ಲಿದ್ದ ಟೆಲಿಫೋನ್ ಭೂತಿಗೆ ಹೋಗಿ ಪಟ್ಟಾಭಿಯವರಿಗೆ ಕರೆ ಮಾಡಿದೆ ಅಂದರೆ ಅವರ ಯಜಮಾನರಿಗೆ ಕರೆ ಮಾಡ್ತಾರೆ ನಾಳೆಯೇ ಮನೆಗೆ ಬರು ಮರಳುತ್ತಿದ್ದೇನೆ ಮನೆಗೆ ಬಂದು ಉಳಿದ ವಿಷಯಗಳನ್ನು ಮಾತಾಡೋಣ ಮಾತನಾಡೋಣ ಎಂದು ಹೇಳಿದೆ ಆ ಘಟನೆ ನಡೆದು ಸುಮಾರು ಒಂದು ವರ್ಷಕ್ಕೂ ಕಡಿಮೆ ಸಮಯದಲ್ಲಿ ಅತೀಂದ್ರಿಯ ಶಕ್ತಿಗಳಿದ್ದ ಮಹಾಪುರುಷರೊಬ್ಬರು ಪಟ್ಟಾಭಿಯವರನ್ನು ಭೇಟಿಯಾಗಲು ಬಂದರು ಅವರು ಹೇಳಿದರು ತನಗೆ ಯಾವ ದೈವೀ ಶಕ್ತಿಯನ್ನು ಬೇಕಾದರೂ ತನ್ನಲ್ಲಿ ಆವಾಹಿಸಿಕೊಳ್ಳಬಲ್ಲ ಶಕ್ತಿ ಇದೆ ಎಂದು ನಮ್ಮ ಆಶ್ರಮದ ಜಾಗದಲ್ಲಿ ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದರಿಂದಾಗಿ ಆ ಜಾಗದ ಕುರಿತಾಗಿ ಕೇಳಲೆಂದು ಪಟ್ಟಾಭಿಯವರು ಹನುಮಂತನನ್ನು ಆವಾಹಿಸಿರೆಂದು ಕೇಳಿಕೊಂಡರು ಆ ವ್ಯಕ್ತಿಗೆ ಹಾಗೆ ಆ ವ್ಯಕ್ತಿ ಹಾಗೆ ಮಾಡಿದ್ರು ಅವರ ಮುಖ ಚರ್ಯಗಳು ಸಂಪೂರ್ಣ ಬದಲಾದವು ನಿಜಕ್ಕೂ ಹನುಮಂತನ ಉಪಸ್ಥಿತಿಯ ಅನುಭೂತಿ ಅಲ್ಲಿದ್ದವರಿಗೆಲ್ಲ ಆಯಿತು ಹಾಗೆಯೇ ಇತರರು ತಮಗೆ ಬೇಕಾದ ಪ್ರಶ್ನೆಗಳನ್ನು ಅವರೆದುರು ಇಟ್ಟು ಉತ್ತರಗಳನ್ನು ಪಡೆದುಕೊಂಡರು ಆದರೆ ನನಗೆ ಮಾತ್ರ ಅವರ ಬಗ್ಗೆ ಇನ್ನೂ ಅಷ್ಟಾಗಿ ನಂಬಿಕೆ ಬಂದಿರಲಿಲ್ಲ ನಂತರ ಆ ಮಹಾಪುರುಷರು ನನ್ನೆಡೆಗೆ ತಿರುಗಿ ನಿಮಗಾಗಿ ಯಾರನ್ನು ಕರೆಸಲಿ ಎಂದು ಕೇಳಿದರು ನನಗೆ ದೇವರುಗಳಿಗಿಂತಲೂ ನನ್ನ ಗುರುದೇವರೆಂದರೆ ಹೆಚ್ಚು ಪ್ರೀತಿ ನನ್ನ ಗುರುದೇವ ಸ್ವಾಮಿ ರಾಮರನ್ನು ಕರೆಸಿ ಕರೆಸಬಲ್ಲಿರಾ ಅಂತ ಕೇಳಿದೆ ಅವರು ನನ್ನ ಗುರು ಯಾರು ಎಲ್ಲಿ ವಾಸ ಮಾಡುತ್ತಿದ್ದರು ಇತ್ಯಾದಿ ಕೊಂಚ ವಿವರ ಕೇಳಿದರು ಅಷ್ಟೊತ್ತಿಗೆ ಗುರುದೇವ ಸ್ವಾಮಿ ರಾಮವರು ದೇಹ ತ್ಯಜಿಸಿದ್ದರು ಆ ಮಹಾಪುರುಷರು ಅಂತೆಯೇ ಸ್ವಾಮಿ ರಾಮರನ್ನು ಆವಾಹಿಸಿಕೊಂಡರು ನಾನು ಪಟ್ಟಾಭಿಯವರು ಇವ ಇಬ್ಬರಿಗೂ ಬಾಬಾ ಅಲ್ಲಿ ಬಂದು ಅನುಭವವಾಯಿತು ಬಾಬಾ ನಿಜಕ್ಕೂ ಅವರ ದೇಹದಲ್ಲಿ ಬರುವರೇ ಎಂಬ ಬಗ್ಗೆ ನನಗೆ ಅನುಮಾನ ಇತ್ತು ಆದರೆ ಬಾಬಾರನ್ನು ಆವಾಹಿಸಿದ ನಂತರ ಬಾಬಾಲಿ ಬಂದಿರುವುದರ ಸ್ಪಷ್ಟ ಅನುಭವವಾಯಿತು ಅವರ ಧ್ವನಿ ಮಾತಿನ ಶೈಲಿ ದೇಹ ಭಾಷೆ ಎಲ್ಲವೂ ಥೇಟ್ ಬಾಬಾರಂತೆಯೇ ಇತ್ತು ಅದನ್ನು ನೋಡಿ ನಾನು ನಡುಗರ್ಲಾರಂಭಿಸಿದೆ ನಾ ಹೀಗೆ ಇವರನ್ನು ಪರೀಕ್ಷೆ ಮಾಡಬಾರದಿತ್ತು ಮತ್ತು ಬಾಬಾರನ್ನು ಹೀಗೆ ಕರೆಸಬಾರದಿತ್ತು ಎಂದು ನನ್ನಲ್ಲಿ ತೀವ್ರ ತಪ್ಪಿತಸ್ಥ ಭಾವನೆ ಉಂಟಾಯಿತು ಬಾಬಾ ನನ್ನ ಮೇಲೆ ಕೋಪಗೊಂಡಿರುವುದು ತಿಳಿಯಿತು ಅಷ್ಟ್ ಇಷ್ಟೆಲ್ಲ ನಡೆಯುತ್ತಿದ್ದಾಗ ಆ ವ್ಯಕ್ತಿಯ ಕಂಠದಿಂದ ಬಾಬಾರ ಧ್ವನಿ ಕೇಳಿತು ಈತನ ಕಷ್ಟ ಕಷ್ಟ ಲೇನಿಯಕ್ಕಿ ಕ್ಯಾ ಜರುತ್ತಿ ಎಂದರು ಈತನ ಕಷ್ಟಲೇನಿಯಕಿ ಕ್ಯಾ ಜರುತ್ತಿ ಎಂದು ಹೇಳಿದರು ಬಾಬಾ ಇದನ್ನು ಕೇಳಿ ಪಟ್ಟಾಭಿಯವರಿಗೆ ಖುಷಿಯಾಯಿತು ಯಾಕೆಂದರೆ ನಾನು ಅಷ್ಟೆಲ್ಲ ಕಷ್ಟ ಸಹಿಸಿ ಹಾಗೆಲ್ಲ ಎಲ್ಲೆಲ್ಲೋ ಕಾಡು ಜಾಗಗಳಲ್ಲಿ ಹೋಗಿ ಒಬ್ಬಳೆ ಸಾಧನೆ ಮಾಡುತ್ತೇನೆಂದು ಹೊರಡುವುದು ಪಟ್ಟಾಭೆಯವರಿಗೂ ಇಷ್ಟವಿರಲಿಲ್ಲ ನನ್ನ ಸುರಕ್ಷತೆಯ ಬಗ್ಗೆ ಅವರಿಗೂ ಚಿಂತೆಯಾಗುತ್ತಿತ್ತು ಈಗ ಬಾಬಾ ಕಡೆಯಿಂದ ಹೀಗೆ ಬೈಗೊಳ ತಿಂದ ಮೇಲೆ ಇನ್ಯಾವತ್ತೂ ನಾನು ಅಂತಹ ಸಾಹಸಗಳನ್ನು ಮಾಡಲಾರೆ ಎಂದು ಅವರಿಗೆ ಸಮಾಧಾನವಾಯಿತು ಅದು ಅವರ ಪ್ರೀತಿ ಯೋಗಿಗಳಿಗೆಲ್ಲ ಅಷ್ಟೆತ್ತರದ ಪರ್ವತ ಹತ್ತಿಳಿದು ಚಳಿ ಮಳೆ ಲೆಕ್ಕಿಸದೆ ಸಾಧನೆ ಮಾಡಿದಂತೆ ನಾನು ಏಕಾಂತದ ಸಾಧನೆಯನ್ನಾದರೂ ಮಾಡೋಣ ಎಂಬ ಈ ಪ್ರಯತ್ನದಿಂದ ಏಕಾಂತ ಸಾಧನೆಯ ಭ್ರಮೆ ಕಳಚಿತು ಕಡೆಯದಾಗಿ ಬಾಬಾ ಹೇಳಿದ್ರು ಭೇಟಿ ಕಬೀ ಬಿ ಏಸ ಮತ್ ಕರ್ಣ ಈ ಥರ ಯಾವತ್ತೂ ಹುಬ್ಳೆ ಹೋಗಿ ಸಾಧನೆಯನ್ನು ಮಾಡಿಬಿಡ ಏ ಸಬ್ ಕರ್ನೇಕಿ ಎ ಸಬ್ ಕರ್ಣಕಿ ತುಮೇ ಜರೂರತ್ ತುಮ್ಹೇ ನಹಿ ಹೇ ಅಂತ ತಿಳಿಸ್ತಾರೆ ಐ ಆಮ್ ಆಲ್ವೇಸ್ ವಿತ್ ಯು ಹೀಗಂತ ಬಾಬಾ ನನಗೆ ಬ್ಲ್ಯಾಂಕ್ ಚೆಕ್ ಕೊಟ್ಟು ಬಿಟ್ಟರು ಅಂತ ತಿಳಿಸಿದರು ಸಕಲಾಮ ಇಷ್ಟು ಅದ್ಭುತವಾದ ಸನ್ನಿವೇಶ ಅಲ್ವಾ ಜೊತೆಗೆ ಸಕಲಾಮ ಅವ್ರಿಗೆ ಹೇಳ್ತಾರೆ ಅವರ ಮೈಮೇಲೆ ಬಂದಿದ್ದಂತಹ ಬಾಬಾರವರು ದೇರ್ ವಾಸ್ ನೋ ನೀಡ್ ಫಾರ್ ಯು ಟು ಗೋ ಟು ಅ ಫಾರ್ಮ್ ಆ್ಯಂಡ್ ಡೂ ಸಾಧನ ವೈ ಡೂ ಯು ಥಿಂಕ್ ಭಗವತಿ ಕಮ್ಸ್ ಓನ್ಲಿ ವೆನ್ ಯು ಸಫರ್ ಲೈಕ್ ದಿಸ್ ಐ ಆಮ್ ಆಲ್ರೆಡಿ ವಿತ್ ಯೂ ಯು ಕ್ಯಾನ್ ಡೂ ಯುವರ್ ಸಾಧನ ವೇರ್ ಯವರ್ ಯು ಆರ್ ನೀನೆಲ್ಲಿರ್ತೀಯೋ ಅಲ್ಲೇ ಸಾಧನೆಯನ್ನು ಮಾಡು ನೀನು ಒಬ್ಬಳೆ ಹೋಗಿ ದೂರ ದೂರದಲ್ಲಿ ಸಾಧನೆಯನ್ನು ಮಾಡಬೇಡ ಯಾರು ಹೇಳಿದರು ನಿಮಗೆ ನಾನು ನಿಮ್ಮ ಜೊತೆಯಲ್ಲಿದ್ದೀನಿ ಭಗವತಿ ಇದ್ದಾಳೆ ಅಂತ ತಿಳಿಸ್ತಾರೆ ಗುರುಗಳು ಇದು ಸಕಲಾಮ ಅವರ ಕಮಲದಳ ಎರಡನೆಯ ಸ್ವಾರಸ್ಯಕರವಾದ ಸಂಗತಿಗಳಾಗಿತ್ತು ಇದನ್ನು ತಿಳ್ಕೊಂಡು ನಮಗೆಲ್ಲ ಸಂತೋಷ ಆಗಿದೆ ಒಂದು ಹೊಸ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆದರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದು ಹೊಸ ಹುಮ್ಮಸ್ಸನ್ನು ಹುಟ್ಟಿಸಿದೆ ಅಂತ ತಿಳ್ಕೊತಾ ಇವತ್ತಿನ ಈ ಕಮಲದಳ ಎರಡರ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು